ನಾಗಮಂಗಲ ತಾಲೂಕಿನ ಜಾತ್ಯತೀತ ಜನತಾದಳದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಅಧ್ಯಕ್ಷರಾಗಿ ಮುಳುಕಟ್ಟೆ ಸಂತೋಷ್ ಮತ್ತು ಕಾರ್ಯಾಧ್ಯಕ್ಷರಾಗಿ ಬದರಿಕೊಪ್ಪಲು ಗೋವಿಂದರವರನ್ನು ಆಯ್ಕೆ ಮಾಡಲಾಯಿತು. ಮಾಜಿ ಶಾಸಕ ಸುರೇಶ್ ಗೌಡರ ಗೈರು ಹಾಜರಿಯಲ್ಲಿ ಅಧ್ಯಕ್ಷ ಚನ್ನಪ್ಪರವರ ಅಧ್ಯಕ್ಷತೆಯಲ್ಲಿ ಇವರ ಆಯ್ಕೆ ನಡೆದಿದ್ದು, ಯುವ ಘಟಕದ ಅಧ್ಯಕ್ಷರಾಗಿ ಮನು, ಉಪಾಧ್ಯಕ್ಷರಾಗಿ ಅಪ್ಪಾಜಿ ಉರ್ಫ್ ರಮೇಶ್ ರವರನ್ನು ಆಯ್ಕೆ ಮಾಡಲಾಯಿತು. ಇಂದು ಜಾತ್ಯತೀತ ಜನತಾದಳದ ಕಚೇರಿಯಲ್ಲಿ ನಿಕಟಪೂರ್ವ ಅಧ್ಯಕ್ಷ ಕಂಚನಹಳ್ಳಿ ಮೂರ್ತಿ ಸಂತೋಷ್ ರವರಿಗೆ ಪಕ್ಷದ ಬಾವುಟ ನೀಡುವುದರ ಮೂಲಕ ಅಧಿಕಾರ ಹಸ್ತಾಂತರ ಮಾಡಿದರು. ತಾಲೂಕು ಜೆಡಿಎಸ್ ಕಾರ್ಯಾಧ್ಯಕ್ಷ ಚೇತನ್ ಕುಮಾರ್, ವಿನೋದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾನು ಇವತ್ತು ಇಲ್ಲಿಂದ ನಿವೃತ್ತಿ ಹೊಂದಿ ನನ್ನ ಸ್ಥಾನಕ್ಕೆ ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪಂಗಡಕ್ಕೆ ಯುವ ಮಿತ್ರ ನನ್ನ ಕಾರ್ಯದರ್ಶಿಯಾಗಿದ್ದ ಮುಳ್ಕಟ್ಟೆ ಸಂತೋಷ್ ಅವ್ರನ್ನ ಆಯ್ಕೆ ಮಾಡಿ ಅಂತ ನಾವು ಸಹಮತ ಕೊಡ್ತೀವಿ. ಹಾಗೆ ನಮ್ಮ ಇನ್ನೊಬ್ಬ ಯುವಕ ಏನಿವತ್ತು ಯುವಕರೇ ನಮ್ಮ ಪಾರ್ಟಿಗೆ ಬೆನ್ನೆಲುಬು, ಹಾಗಾಗಿ ಯುವ ಅಧ್ಯಕ್ಷನಾಗಿ ಬೆಳ್ಳೂರು ಮನು ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಹಾಗೆ ಉಪಾಧ್ಯಕ್ಷರಾಗಿ ನಮ್ಮ ದೇವಲಾಪುರ ದಾಸಗೌಡಪುರ ಅಪ್ಪಾಜಣ್ಣನ ಮಾಡಿದ್ದೀವಿ. ಕಾರ್ಯಾಧ್ಯಕ್ಷರನ್ನಾಗಿ ನಮ್ಮ ಬದ್ರಿಕೊಪ್ಪಲು ಗೋವಿಂದರಾಜನ ಆಯ್ಕೆ ಮಾಡವ್ರೆ. ನಂದು ಕೂಡ ಪೂರ್ಣ ಸಹಕಾರ ಇದೆ. ಏನು ನಾನು ಇಲ್ಲಿವರೆಗೆ.
ನಿನ್ನೆ ಏನು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ನಿನ್ನೆ ದಿವಸ ನಾವು ತಾಲೂಕು ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಯೂತು ಎಲ್ಲ ಒಂದು ಚರ್ಚೆ ಮಾಡೋದಕ್ಕೆ ಎಲ್ಲ ಮುಖಂಡರು ತಾಲೂಕಿಂದ ಎಲ್ಲ ಮುಖಂಡರುಗಳು ಎಲ್ಲ ನಮ್ಮ ಕಾರ್ಯಕರ್ತರು ತಾಲೂಕನ್ನು ಕರೆದಿದ್ವಿ. ನಿನ್ನೆ ಎಲ್ಲ ಚರ್ಚೆ ಆಗಿ ಅದರಲ್ಲಿ ಒಂದು ಎಂಟರಿಂದ ಹತ್ತು ಜನ ಆಸ್ಪಿರೆಂಟ್ ಇದ್ದರು. ಅವರೆಲ್ಲರ ಮುಖಂಡರು ಸಮ್ಮುಖದಲ್ಲಿ ಚರ್ಚೆ ಮಾಡಿ ಅಂತಿಮವಾಗಿ ನಾಲ್ಕೈದು ಜನ ತುಂಬ ಆಕಾಂಕ್ಷಿಗಳು ಪ್ರಬಲವಾಗಿದ್ರೂ ಹಿಂದೆ ಇಷ್ಟು ಎರಡು ಸಾವಿರದ ಹದಿನೆಂಟರಿಂದ ಏನು ನಮ್ಮ ಅಧ್ಯಕ್ಷರಾಗಿ ಬಂದಿದ್ದಂಥ ನಮ್ಮ ಮೂರ್ತಣ್ಣವರು ಅವರು ಮುಂದುವರಿಸಬೇಕು ನನ್ನನ್ನು, ನಾನು ಇಲ್ಲಿವರೆಗೂ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ಕೊಂಬಂದಿದ್ದೀನಿ, ಸಂಘಟನೆ ಮಾಡಿದ್ದೀನಿ ಅಂತ ಹೇಳಿ ಅವರು ಒಬ್ಬರು ಪ್ರಬಲ ಆಕಾಂಕ್ಷಿಯಾಗಿದ್ದರು. ಆಮೇಲೆ ಎಲ್ಲ ದೊಡ್ಡವರು ಕೂತು ಎಲ್ಲ ಜವಾಬ್ದಾರಿ ತಗೊಂಡು ಎಲ್ಲರಿಗೂ ಕನ್ವಿನ್ಸ್ ಮಾಡಿ ಅಂತಿಮವಾಗಿ ಆಯಿತು, ಮುಂದೆ ಅವರು ಒಂದು ಕೆಲಸ ಕಾರ್ಯಗಳು ಮಾಡಲಿ, ಜಿಲ್ಲಾ ಮಟ್ಟಕ್ಕೋ ರಾಜ್ಯ ಮಟ್ಟಕ್ಕೋ ನೀವು ಇನ್ನೂ ದೊಡ್ಡ ಮಟ್ಟದ ಕೆಲಸ ಮಾಡಿ ಅಂತ ಹೇಳಿ ಎಲ್ಲರೂ ಮುಖಂಡರುಗಳು ಜವಾಬ್ದಾರಿ ತಗೊಂಡು ಅವ್ರಿಗೆ ನಿರ್ದೇಶನ ಕೊಟ್ಟು.
ಯುವ ಘಟಕದ ಅಧ್ಯಕ್ಷರನ್ನಾಗಿ ಎಲ್ಲ ಇವರು ಶಾಸಕ, ಮಾಜಿ ಶಾಸಕರು ಹಾಗೂ ಮುಖಂಡರುಗಳು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಎಲ್ಲರನ್ನೂ ಸೇರಿಸಿ ಒಳ್ಳೆ ಕೆಲಸನ ಮಾಡ್ತೀನಿ ಅಂತ ಹೇಳ್ತೀನಿ.